Hello friends, welcome to Angayalliarogya YouTube Kannada channel. ಇವತ್ತು ನಾವು ಹೆಸರುಬೇಳೆ ಸಬ್ಬಕ್ಕಿ ಕಡಲೆಬೇಳೆ ಪಾಯಸ ಮಾಡೋದನ್ನು ನೋಡೋಣ ಬನ್ನಿ. ಬಹಳ ಸುಲಭವಾಗಿ ಬೇಗ ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಮಾಡುವಂಥ ಪಾಯಸ ಇದು. ನೋಡಿ, ಅರ್ಧ ಕಪ್ಪು ಸಬ್ಬಕ್ಕಿ, 2-3 ಸ್ಪೂನಷ್ಟು ಕಡಲೆಬೇಳೆ ಹಾಗೂ ಅರ್ಧ ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಮೂರನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಕುಕ್ಕರ್ನಲ್ಲಿ ಬೇಯಿಸಬೇಕು. ಡೈರೆಕ್ಟ್ ಕುಕ್ಕರಲ್ಲಿ ಇಟ್ಟರೆ ಅದು ಆಚೆ ಎಲ್ಲ ಬಂದುಬಿಟ್ಟು ಚೆಲ್ಬಿಡುತ್ತೆ. ಸೊ ಈಗ ನೋಡಿ, ಎಲ್ಲ ತೊಳೆದಿಟ್ಟಿದ್ದೀನಿ. ಸಬ್ಬಕ್ಕಿ ಒಂದು ಸಣ್ಣ ಸಣ್ಣ ಮುತ್ತುಗಳ ಥರ ಕಾಣಿಸ್ತಾ ಇದೆ. ಇದಕ್ಕೆ ನೈಲಾನ್ ಆದರೂ ತೊಗೋಬೋದು ಅಥವಾ ನಾರ್ಮಲ್ ಸಬ್ಬಕ್ಕಿನಾದ್ರು ತೊಗೋಬೋದು. ಅದಕ್ಕೆ 2 ಗ್ಲಾಸಷ್ಟು ವಾಟರ್ ಆ್ಯಡ್ ಮಾಡಿಬಿಟ್ಟು ಅದನ್ನು ಕುಕ್ಕರಲ್ಲಿ ಇಡಬೇಕು. ಕುಕ್ಕರ್ ತಳಕ್ಕೂ ನಾವು 1 ಗ್ಲಾಸಷ್ಟು ನೀರು ಹಾಕಬೇಕು. ಇದು 2 ವಿಷಲ್ ಬರೋಷ್ಟರಲ್ಲಿ ನಾವು ಪಾಯಸಕ್ಕೆ ರುಬ್ಕೊಳ್ಳೋಣ. ನೋಡಿ, ಒಂದು ಜಾರ್ ತೊಗೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ಗಸಗಸೆ ಹಾಕಿದ್ದೀನಿ. ಹಾಗೆ 2 ಏಲಕ್ಕಿ ಸಿಪ್ಪೆ ಸಮೇತ ಹಾಕಿದ್ದೀನಿ. ಒಂದು 7-8 ಉಂಡೆ ಕಡಲೆ ಹಾಕಿದ್ದೀನಿ. ಹಾಗೆಯೇ ಒಂದು ಕಾಲು ತೆಂಗಿನಕಾಯಿ ಅಷ್ಟು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ಮೊನ್ನೆ ತುಪ್ಪ ಕಾಯಿಸಿದ್ದೆ, ಅದೇ ಪಾತ್ರೆನ ಇಟ್ಕೋತಾ ಇದ್ದೀನಿ. ನೋಡಿ, ಆ ತುಪ್ಪ ಕಾಯಿಸಿದ ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ಟು ಅದಕ್ಕೆ ದ್ರಾಕ್ಷಿ ಹಾಕಿದ್ದೀನಿ. ಅದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಇದೆ. ಅದೆಲ್ಲ ಮೆಲ್ಟ್ ಆಗೋಷ್ಟರಲ್ಲಿ ದ್ರಾಕ್ಷಿ ಚೆನ್ನಾಗಿ ಅದರಲ್ಲೇ ಫ್ರೈ ಆಗುತ್ತೆ. ದ್ರಾಕ್ಷಿ ಎಲ್ಲ ಫುಲ್ ರೌಂಡ್ ರೌಂಡಿಗೆ ಆಗುವಷ್ಟು ಫ್ರೈ ಆದರೆ ಸಾಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಗ್ರೇಪ್ಸ್ ಎಲ್ಲ ಡ್ರೈ ಆಗಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಏನು ಈ ಬೇಯಿಸಿಟ್ಕೊಂಡಿರ್ತೀವಲ್ವ, ಅದಾಗಲೇ ತುಂಬ ಗಟ್ಟಿಯಾಗಿದೆ ನೋಡಿ. ಸೊ ಇದಷ್ಟು ಬೇಯಿಸಿರೋವಂಥದ್ದನ್ನು ಇದಕ್ಕೆ ಪಾತ್ರೆಗೆ ಹಾಕಿಬಿಟ್ಟು ಮತ್ತು ರುಬ್ಬಿರೋವಂಥ ಕಾಯಿ ಕಡಲೆ ಗಸಗಸೆನ ಹಾಕಿ ಆ ಜಾರು ಬೇಯಿಸಿರೋ ಪಾತ್ರೆ ಎಲ್ಲನೂ ತೊಳೆದ್ಬಿಟ್ಟು ನಾವು ಇದಕ್ಕೆ ಪಾಯಸಕ್ಕೆ ಹಾಕಿಬಿಟ್ಟು ಆ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ಇದು ಯೂಶ್ವಲಿ ಆರಿದ್ಮೇಲೆ ಸ್ವಲ್ಪ ದಪ್ಪ ಆಗುತ್ತೆ, ಹಾಗಾಗಿ ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅನಿಸುತ್ತೋ ಅದಕ್ಕಿಂತ ಒಂಚೂರು ತೆಳು ಮಾಡ್ಕೋಬೇಕು. ಚೆನ್ನಾಗಿ ಒಂದು ಕುದಿ ಬರ್ತಾ ಇದ್ದಂಗೆ ಇದಕ್ಕೆ ನಾವು ಸಕ್ಕರೆ ಅಥವಾ ಬೆಲ್ಲ ಆ್ಯಡ್ ಮಾಡಬೇಕು. ನಾನಿಲ್ಲಿ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಉಂಡೆ ಬೆಲ್ಲದಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲ್ಲನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಇದು ಕುದೀತಾ ಇದ್ದರೆ ನೋಡಿ, ಈಗ ಗಸಗಸೆಯ ಕಡಲೆಬೇಳೆ ಸಬ್ಬಕ್ಕಿ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಬೇಗನೂ ಆಗುತ್ತೆ. ನೋಡಿ, ಪಾಯಸ ಕುದೀತಾ ಇದೆ. ಪಾಯಸ ರೆಡಿ ಆಯಿತು. ಪಾಯಸ ರೆಡಿ ಆಗ್ತಾ ಇರೋ ಹಾಗೆ ನಾನು ದೇವ್ರ ಪೂಜೆಗೂ ಹಂಗೆ ರೆಡಿ ಮಾಡ್ಕೊಂಬಿಟ್ಟು ಬೇಗ ಪೂಜೆ ಮುಗಿಸಿ ಈ ಪಾಯಸನ ದೇವರಿಗೆ ನೈವೇದ್ಯ ಮಾಡಿದೆ. ಬೆಳಗ್ಗೆ ಮನೆ ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗಿ ಬಂದೆ. ಸಾಯಂಕಾಲ ನಾನು ಐವರ ಕಂಡಾಪುರಕ್ಕೆ ಬಂದೆ. ಇಲ್ಲಿ ಶಕ್ತಿ ದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಇದೆ. ತುಂಬ ಪ್ರಸಿದ್ಧವಾದ ದೇವಸ್ಥಾನ, ತುಂಬ ಪಾಸಿಟಿವ್ ವೈಬ್ಸನ್ನು ಕೊಡುವಂಥ ದೇವಸ್ಥಾನ. ಸೊ ಇಲ್ಲಿ ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು. ಬೆಳಗ್ಗೆ ತುಂಬ ಜೋರು ಪೂಜೆ ನಡೆದಿರುತ್ತೆ, ಹೋಮ ಇರುತ್ತೆ, ಶನೀಶ್ವರನ ಪೂಜೆ ಇರುತ್ತೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ವಿಶೇಷ ಪೂಜೆಗಳಿರುತ್ತೆ.
ಇವತ್ತು ನಾನು ಎಳ್ಳಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಬರೋಕ್ಕಾಗಲಿಲ್ಲ ನನಗೆ, ಹಾಗಾಗಿ ಸಾಯಂಕಾಲ ಇಲ್ಲಿ ಬಂದೆ. ಸಾಯಂಕಾಲ 6 ಗಂಟೆಯಿಂದ ಮತ್ತೆ ಪೂಜೆಗಳು ಶುರು ಆಗುತ್ತೆ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು. ಸೊ ನನ್ನ ಜೊತೆಗೆ ದೇವಿ ಕೃಪೆ ನಿಮ್ಮ ಮೇಲೂ ಬೀರಲಿ ಅಂತ ನಾನು ಇವಾಗ ದೇವಸ್ಥಾನದ ದರ್ಶನ ಮಾಡಿಸ್ತಾ ಇದ್ದೀನಿ. ಬೆಳಗ್ಗೆ ಮಾಡಿರೋಂಥ ಹೋಮಕುಂಡ ಇದು. ನೋಡಿ, ಶ್ರೀ ರೇಣುಕಾದೇವಿ ಎಲ್ಲಮ್ಮನ ದರ್ಶನ ಮಾಡಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆಶಿಸ್ತೀನಿ.